హాయ్ ఫ్రెండ్స్ వెల్కమ్ టు మై చానల్ ఐఎమ్ లక్కీ ఐఎమ్ లక్కీ నూ అదృష్టవంతే విఆర్ లక్కీ వి ఆర్ లక్కీ నావు అదృష్టవంతరు टूडेंट अटूडेंट नानु We are students. वि आर्टूड ना He is ಮೈ ಫ್ರೆಂಡ್ ಹೀ ಈಸ್ ಮೈ ಫ್ರೆಂಡ್ ಅವನು ನನ್ನ ಗೆಳೆಯ ದೇ ಆರ್ ಮೈ ಫ್ರೆಂಡ್ಸ್ ದೇ ಆರ್ ಮೈ ಫ್ರೆಂಡ್ಸ್ ಅವರು ನನ್ನ ಗೆಳೆಯರು ಇಟ್ ಈಸ್ ಮೈ ಗುಡ್ ಲಕ್ ಇಟ್ ಈಸ್ ಮೈ ಗುಡ್ ಲಕ್ ಇದು ನನ್ನ ಅದೃಷ್ಟ ದಟ್ ಈಸ್ ಯುವರ್ ಬ್ಯಾಡ್ ಲಕ್ ದಟ್ ಈಸ್ ಯುವರ್ ಬ್ಯಾಡ್ ಲಕ್ ಅದು ನಿನ್ನ ದುರಾದೃಷ್ಟ ದುರಾದೃಷ್ಟಿ ಈಸ್ ಮೈ ಫ್ರೆಂಡ್ ಸಿ ಈಜ್ ಮೈ ಫ್ರೆಂಡ್ ಅವಳು ನನ್ನ ಗೆಳತಿ ಸಿ ಈಸ್ ಅವರ್ ಫ್ರೆಂಡ್ ಸಿ ಈಜ್ ಅವರ್ ಫ್ರೆಂಡ್ ಅವಳು ನಮ್ಮ ಗೆಳತಿ ಮನುವಾಸ್ ಇನ್ ಹೀಸ್ ರೂಮ್ ಮನುವಾಜ್ ಇನ್ ಹೀಸ್ ರೂಮ್ ಮನು ತನ್ನ ಕೋಣೆಯಲ್ಲಿ ಇದ್ದನು ಅನುವಾಜ್ ಇನ್ ಹರ್ ಹೌಸ್ ಅನುವಾಜ್ ಇನ್ ಹರ್ ಹೌಸ್ ಅನು ತನ್ನ ಮನೆಯಲ್ಲಿ ಇದ್ದಳು ಆಲ್ ಆರ್ ಪ್ರಸೆಂಟ್ ಆಲ್ ಆರ್ ಪ್ರಸೆಂಟ್ ಎಲ್ಲರೂ ಹಾಜರಿದ್ದಾರೆ ಅಬ್ಸೆಂಟ್ ನನ್ ಈಸ್ ಅಬ್ಸೆಂಟ್ ಒಬ್ಬನು ಗೈರು ಹಾಜರು ಇಲ್ಲ ಅ ಪ್ಯೂವರ್ ಔಟ್ಸೈಡ್ ಅ ಪ್ಯೂವರ್ ಔಟ್ಸೈಡ್ ಕೆಲವೇ ಕೆಲವರು ಹೊರಗಡೆ ಇದ್ದರು ಆಲ್ ಆರ್ ನಾಟ್ ಗುಡ್ ಆಲ್ ಆರ್ ನಾಟ್ ಗುಡ್ ಎಲ್ಲರೂ ಒಳ್ಳೆಯವರಲ್ಲ ಎವ್ರಿಥಿಂಗ್ ಈಸ್ ಗುಡ್ ಹಿಯರ್ ಎವ್ರಿಥಿಂಗ್ ಈಸ್ ಗುಡ್ ಹಿಯರ್ ಇಲ್ಲಿ ಪ್ರತಿಯೊಂದು ಚೆನ್ನಾಗಿದೆ ಚಿಲ್ಡ್ರನ್ ಆರ್ ಅಬ್ಸೆಂಟ್ ಸಮ್ ಚಿಲ್ಡ್ರನ್ ಆರ್ ಅಬ್ಸೆಂಟ್ ಕೆಲವು ಮಕ್ಕಳು ಗೈರು ಹಾಜರಿ ಇದ್ದಾರೆ ಎವ್ರಿ ಒನ್ ವಾಸ್ ಹ್ಯಾಪಿ ಎವ್ರಿ ವನ್ ವಾಸ್ ಹ್ಯಾಪಿ ಪ್ರತಿಯೊಬ್ಬನು ಸಂತೋಷದಿಂದ ಇದ್ದನು ಎವ್ರಿಬಡಿ ಈಸ್ ನಾಟ್ ಹಾನೆಸ್ಟ್ ಎವ್ರಿ ಬಡಿ ಈಸ್ ನಾಟ್ ಹಾನೆಸ್ಟ್ ಪ್ರತಿಯೊಬ್ಬನು ಪ್ರಾಮಾಣಿಕನಾಗಿಲ್ಲ ನನ್ ಇನ್ ದ ಬಸ್ ಬಸ್ಸಿನಲ್ಲಿ ಒಬ್ಬನೂ ಇಲ್ಲ ಸಮ್ ಕಂಟ್ರೀಸ್ ಆರ್ ಸ್ಮಾಲ್ ಸಮ್ ಕಂಟ್ರೀಸ್ ಆರ್ ಸ್ಮಾಲ್ ಕೆಲವು ದೇಶಗಳು ಚಿಕ್ಕವಾಗಿವೆ ಐ ಹ್ಯಾವ್ ಸಮ್ ಮನಿ ಐ ಹ್ಯಾವ್ ಸಮ್ ಮನಿ ನನ್ನ ಹತ್ತಿರ ಸ್ವಲ್ಪ ಹಣ ಇದೆ ದ ಟೇಬಲ್ ಈಸ್ ವೆರಿ ಬಿಗ್ ದ ಟೇಬಲ್ ಈಸ್ ವೆರಿ ಬಿಗ್ ಟೇಬಲ್ ತುಂಬ ದೊಡ್ಡದಾಗಿದೆ ಥ್ಯಾಂಕ್ ಯು ಫಾರ್ ವಾಚಿಂಗ್ ಸಬ್ಸ್ಕ್ರೈಬ್ ಮೈ ಚಾನಲ್